ಒಪ್ಪಿ ಬಂಡಲ್ ಅಲ್ಲ, ಎಕ್ಸ್ಚೇಂಜ್ ಆಗೋಯ್ತು ಇಲ್ಲಿ. ಇಲ್ಲಿ ನೋಡಿ, ಈ ಚೂತಿಯ ಪಂತಿಯ, ಈ ಚೂತಿಯ ಪಂತಿಯ ಈ ಬಂಡಲ್ ಬೇಕಂದ್ರೆ ಫಿಫ್ ಆಲ್ರೈಟ್, ಎಲ್ಲರಿಗೂ ನಮಸ್ಕಾರ.
Get too close. Get too close, and you
ನಮ್ಮ ಗೇಮ್ ಒಳಗೆ ಬಂದಿದ್ದು ಹೊಸ bundle ಗುರು. ಇದು ಮಾತ್ರ ನೋಡಕ್ ಸಕ್ಕತ್ತಾಗಿದೆ, ಏನೇ ಹೇಳಿ ಚಿಂದಿ ಬಂಡಲ್ ಮಾತ್ರ. ಈ ಬಂಡಲ್ನ ನಾನು ಬಿಡಿಸ್ತಾ ಇದ್ದೀನಿ. ಎಷ್ಟು DIAMOND ಆಗುತ್ತೆ ಬಿಡಿಸೋಕೆ ಅಂತ ನೋಡ್ತಾ ಇದ್ದೀವಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಎಷ್ಟು ಡೈಮಂಡಿಗೆ ಬರುತ್ತೆ ಅಂತ. ಇಮೋಟು ಚೆನ್ನಾಗಿದೆ ಬ್ರೋ, ಸಕ್ಕತ್ತಾಗಿದೆ ಮಾತ್ರ, ಏನೇ ಹೇಳಿ ಇಮೋಟು. ಗ್ಲೂವಲ್ಲೂ ಚೆನ್ನಾಗಿದೆ. First twenty already twenty five ನಾನು ಸ್ಪಿನ್ ಮಾಡಿದ್ದೆ. ಒಂದೇ ಟೋಕನ್ ಬ್ರೋ, ನೀವು ಕೊಡೋದೇ ಒಂದೇ ಟೋಕನು. ಮಿನಿಮಮ್ ಟೂ ತೌಸಂಡ್ ಆದರೂ ಮಿನಿಮಮ್ ಖರ್ಚಾಗಿ ಆಗುತ್ತೆ. ನನ್ನ ಹತ್ರ one thousand six hundred token ಇದೆ, DIAMOND ಇದೆ. ನೋಡೋಣ ಎಷ್ಟಾಗುತ್ತೆ ಅಂತ. ಇನ್ನು ಟೂ ಹಂಡ್ರೆಡ್ ಸ್ಪಿನ್ ಮಾಡ್ತಾ ಇದ್ದೀನಿ, ಏನು ಸಿಗ್ಬೋದು? ಫೋರ್ಟಿ ಟೂ ಇದಾಗೋಯ್ತು, ಟೋಕನ್ ಸಿಗುತ್ತೆ ಅಂತ ಬಂದಿತ್ತು ಇಲ್ಲಿ. ಇಮೋಟೋ ಇಮೋಟ್ ಸಿಕ್ಕಾಯ್ತು ಗುರು. ಓಪಿ ಬ್ರೋ, ಫಾಲೋ ಮಾಡ್ಕೊಳ್ಳಿ ಬ್ರೋ, ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಇದೇ ಖುಷಿಗೆ ಒಂದು ಇಮೋಟ್ ಸಿಕ್ಕಾಯ್ತು ಆಲ್ರೆಡಿ. ಚಿಂದಿ ಬ್ರೋ, ಕಂಗ್ರ್ಯಾಚುಲೇಷನ್ಸ್, ಇಮೋಟ್ ಸಿಕ್ಕಾಗಿದೆ ಇಲ್ಲಿ. ಚಿಂದಿ ಬ್ರೋ, ಇಮೋಟು ಇಮೋಟ್ ಚೆನ್ನಾಗಿದೆ, ಏನೇ ಹೇಳಿ ಚಿಂದಿ ಬ್ರೋ. ಫಿಫ್ಟೀನ್ ಟೋಕನ್ ಅಷ್ಟೇ ಬಂದಿರೋದು, ಆದ್ರೆ ಇಮೋಟ್ ಸಿಕ್ತು.
Too close.
ಚಿಂದಿ ಫಾಲೋ ಮಾಡ್ಕೊಳ್ಳಿ, ಯಾರ್ಯಾರು ಫಾಲೋ ಮಾಡ್ಕೊಳ್ಳಿಲ್ಲ ಇಮೋಟ್ ನೋವು ಇಲ್ಲಿ ಭೂಯ ಇದಕ್ಕಿಡೋಣ. Yes, come on, let's go,
Get too close, and you'll get frostbite.
let's go guys. Spin ಮಾಡೋಣ ಬ್ರೋ. ಟೆನ್ ಟೆನ್ ಟೋಕನ್ ಕೊಡು ಬ್ರೋ. ಎರಡು ಟೋಕನು, ಇನ್ನೊಂದು ಟ್ವೆಂಟಿದು ಮಾಡೋಣ, ಎಷ್ಟು ಸಿಗುತ್ತೆ ನೋಡೋಣ. ಒನ್ ಟೋಕನು ಬ್ರೋ. ಥೂ, ಏನು ಸೈಕ್ ಮಾಡ್ತಿದ್ bro. Seven thirty gloo wall, I think gloo wall ಸಿಕ್ತು ಅನ್ಸುತ್ತೆ. ಇಲ್ಲಿ ಇಲ್ಲ, ನನಗೆ ಗೊತ್ತಿಲ್ಲ ಗುರು, ಗೊತ್ತಿಲ್ಲ. ಸೆವೆಂಟಿ ಆಗಿತ್ತು ಇಲ್ಲಿ, ತರ್ಟಿ ಫೈವ್ ಏನೋ ಸಿಗುತ್ತೆ ಇದರಲ್ಲಿ. ಓಪಿ ಏನೋ ಸಿಕ್ಕಿದೆ ಇಲ್ಲಿ. ಗ್ಲೂ ವಾಲ್, ನಾನು ಹೇಳ್ದೆ ಗ್ಲೂ ವಾಲ್ ಸಿಕ್ಕಿದೆ ಅಂತ. ಗ್ಲೂ ವಾಲು ಸಿಕ್ಕಾಯ್ತು ಗುರು. ಟ್ವೆಂಟಿ ಫೈವ್ ಟೋಕನ್ ಸಿಕ್ಕಿದೆ ಪ್ಲಸ್. ಎಲ್ಲ ಲೈಕ್ ಮಾಡ್ಕೊಳ್ಳಿ ಇದೇ ಖುಷಿಗೆ. ಮಧ್ಯದಲ್ಲೇ ಬಂಡಲ್ ಸಿಕ್ಕಿದ್ರೆ ಮತ್ತೆ ನಿಜ ದೇವರ ಹಣೆಗೂ ಸಿಕ್ಕಿದ್ರೆ ಸಾಕಪ್ಪ. ಈಗ ಇನ್ನೊಂದು ಎರಡು ಸ್ಪಿನಲ್ಲಿ ಸಿಕ್ಬಿಟ್ರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ವೀಕ್ಲಿ ಪಾಸ್ ಕೊಡ್ತೀನಿ ಎಲ್ಲರಿಗೂ. ಇದ್ರಲ್ಲಿ ಏನಾದ್ರು ಈ ಸ್ಪಿನಲ್ಲಿ ಸಿಕ್ಕಿದ್ರೆ, ಈ ಸ್ಪಿನಲ್ಲಿ ಸಿಕ್ಕಿದ್ರೆ ವೀಕ್ಲಿ ಪಾಸ್ ಎಲ್ಲರಿಗೂ ಎರಡು. Oh my god, thirty plus token ಸಿಕ್ಕಿದೆ ಇಲ್ಲಿ, ಥರ್ಟಿ ಪ್ಲಸ್ ಟೋಕನ್.
ಇಲ್ಲ. Oh guys, twenty five token extra ಸಿಕ್ಕಿದೆ. ಯಾಕಂದ್ರೆ ಗ್ಲೂ ಗ್ಲೂ ವಾಲ್ ನಮಗೆ ವಾಪಸ್ ಸಿಕ್ಕಿದೆ, ಟ್ವೆಂಟಿ ಫೈವ್ ಟೋಕನ್ಸ್ ಎಕ್ಸ್ಟ್ರಾ ಸಿಕ್ಕಿದೆ. ಇಲ್ಲಿ ಯಾವ್ದಾದ್ರು ಗ್ಲೂ ವಾಲು ಇಲ್ಲ ಇಮೋಟ್ ಸಿಗ್ಲಿ ಗುರು. ಎಲ್ಲ ಇದು ಮಾಡ್ಕೊಳ್ಳಿ. ಗ್ಲೂ ವಾಲು ಫೋರ್ ಟೋಕನ್ ನೋಡೋಣ ತಡ್ರಿ. ಟ್ವೆಂಟಿ ಟ್ವೆಂಟಿ ಟೂ ಮಾಡೋಣ ಇನ್ನು. ಗ್ಲೂ ವಾಲ್ ಮತ್ತೆ twenty five token. O P bro, ಏನು ಲಕ್ಕು ಬ್ರೋ ಇದು. ಒನ್ ತರ್ಟಿ ಫೈವ್ ಟೋಕನ್ಸ್ ಆಗೋಯ್ತು already. Ten token ten token ten. ಏನ್ ಬ್ರೋ ಇವತ್ತು ಲಕ್ಕು ಇದು. ಒಪ್ಪಿ ಅನ್ಕೊಳ್ಳಿ ಮಾತ್ರ. ಏನ್ ಹೇಳಿ, ಇಮೋಟ್ ಸಿಕ್ಕಿದ್ರೆ ಮಾತ್ರ ಚಿಂದಿ ಇರುತ್ತೆ. Bundle one seventy token. O P bro, ಏನೋ ಏನೋ ಇದೆ ಇವತ್ತು. I think ನಾನು ಟೂ ತೌಸಂಡ್ ಆದ್ರೂ ಹೋಗುತ್ತೆ ಅನ್ಕೊಂಡಿದ್ದೆ, ಬಟ್ ಬೇಗ ಸಿಗೋ ಚಾನ್ಸಸ್ ಇದೆ ಇಲ್ಲಿ. ಏನು ಇಮೋಟ್ ಸಿಕ್ತೋ ಬಂಡಲ್ ಸಿಕ್ತೋ ನಂಗೆ ಗೊತ್ತಿಲ್ಲ. ಟ್ವೆಂಟಿ ಫೈವ್ ಟೋಕನ್ ಸಿಕ್ಕಿದೆ. ಓಪಿ ಬ್ರೋ, ಲೈಕ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ಇನ್ನು ನಮಗೆ ಬೇಕಾಗಿರೋದು ಫಿಫ್ಟಿ ಟೋಕನ್ಸ್ ಅಷ್ಟೇ. ಇನ್ನು seven hundred seven hundred diamond ಇದೆ ನಮ್ಮ ಹತ್ರ. ಒಂದೇ ಇದು ಸಿಕ್ಕಿದ್ದು, ಒಂದೇನೋ ಸಿಗ್ಲಿ. ಒಂದೇ ಟೋಕನ್. ಥೂ ಬ್ರೋ, ಈಗ ಯಾಕೋ ಆಟ ಆಡಿಸ್ತೈತೆ ನನ್ನ. ಟೂ ಟೋಕನ್ನು ಬ್ರೋ, ಇಲ್ಲ ಬ್ರೋ. ನೆಕ್ಸ್ಟ್ ಈಗ ಟೂ ಹಂಡ್ರೆಡ್ ಮಾಡ್ತಾ ಇದ್ದೀನಿ, ಎಷ್ಟು ಸಿಗ್ಬೋದು? ನೈಂಟಿ ಟೂ ಆಯ್ತು ಇಲ್ಲಿ. ಏನ್ ಅನ್ಸುತ್ತೆ, ಏನ್ ಸಿಗುತ್ತೆ ಇಲ್ಲಿ? ಟೋಕನ್ಸ್ ಬರೀ ಬ್ರೋ, ಬರೀ ಹದಿಮೂರು ಟೋಕನ್ ಅಷ್ಟೇ ಬ್ರೋ. What happen? ಇಲ್ಲಿ ಇಲ್ಲಿ ಏನಾರು ಸಿಗ್ಲಿ. ಒಂದೇ token bro. Two hundred spend ಮಾಡೋಣ, ಏನ್ ಸಿಗುತ್ತೆ ನೋಡೋಣ. ಬಾಯ್, ಏನಿದು? ಥೋ ತರೀಕೆ. ಒಳ್ಳೆ ಲಕ್ಕಿತ್ತು. ನಾನು ಅನ್ಕೊಂಡಿದ್ದೆ DIAMOND ಉಳಿಯುತ್ತೆ ಅಂತ. ಇಲ್ಲಿ DIAMOND ಉಳಿತಿಲ್ಲ, ಇನ್ನೂ ಜಾಸ್ತಿ ಖರ್ಚಾಗ್ತಿದೆ. ಓ ಮೈ ಗಾಡ್, ಮುಗೀತು ಗಾಯ್ಸ್. ಇಲ್ಲಿ ಸಿಕ್ಕಾಯ್ತು ಬಂಡಲು. ಬಂಡಲ್ ತೆಗ್ದೆ ತೆಗಿತೀನಿ ಈಗ, ಇನ್ನು ಟಾಪ್ ಅಪ್ ಮಾಡೋ ಅವಶ್ಯಕತೆನೂ ಇಲ್ಲ. ಮುಗಿದಾಯ್ತು. ಇನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಟೋಕನ್. ಇನ್ನೂ ಮೂರು ಟೋಕನ್ ಎಕ್ಸ್ಟ್ರಾ ಉಳಿದಿದೆ. ಟೂ ಟ್ವೆಂಟಿ ಫೈವ್ ಟೋಕನ್ಸ್ ಅಲ್ಲಿ ಎಕ್ಸ್ಚೇಂಜ್ ಆಗುತ್ತೆ ಇದು. ಏನಂತೀರಾ? ಒಪ್ಪಿ ಬಂಡಲ್ ಅಲ್ಲ, ಎಕ್ಸ್ಚೇಂಜ್ ಆಗೋಯ್ತು ಇಲ್ಲಿ. ಒಪ್ಪಿ ಬ್ರೋ, ಎಕ್ಸ್ಚೇಂಜ್ ಆಗೋಯ್ತು ಇಲ್ಲಿ. ಬಂಡಲ್ ಮಾತ್ರ ಚಿಂದಿ ಆಗಿದೆ. ಏನ್ ಹೇಳಿ ಬಂಡಲು. ಎಕ್ವಿಪ್ ಮಾಡ್ಕೊಳ್ಳೋಣ, ಫಾಲೋ ಮಾಡ್ಕೊಳ್ಳಿ ಪೇಜ್ನ.
Too close, and you'll get frostbite.
ಹೂ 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 ಒಪ್ಪೆ ಆಗಿದೆ ಬ್ರೋ ಬಂಡಲ್ಲು. ಇಮೋಟು ಮಾತ್ರ ಚಿಂದಿ ಆಗಿದೆ. ಇಲ್ಲಿ ಚೇಂಜ್ ಮಾಡ್ಬೋದು ನೋಡೋಣ ಬಂಡಲ್ಲು. ಕಸ್ಟಮೈಸ್. ಓಹೋ, ಈ ಚುತ್ಯ ಬಂತಿ ಬೇರೆ ಐತ ಇಲ್ಲಿ. ಈ ಚುತ್ಯ ಪಂತಿ ಬೇರೆ ಇದೆ. ಫಿಫ್ಟೀನ್ ಡೇಸಿಗೆ ಮಾತ್ರ ಇಲ್ಲಿ ನೋಡಿ, ಇಲ್ಲಿ ಈ ಚೂತಿಯ ಪಂತಿಯ, ಈ ಚೂತಿಯ ಪಂತಿಯ.
Get too close.
ಈ ಬಂಡಲ್ ಬೇಕಂದ್ರೆ fifteen days five hours three hundred DIAMOND ಖರ್ಚು ಮಾಡ್ಬೇಕಂತ ಈ ಚೂತಿಯ ನನ್ನ ಮಕ್ಕಳು ಮಾಡ್ತಿರೋ ಇದ ಗುರು. ಏನೇ ಹೇಳು, ಇವ್ರ ಥರ ಗರೀನಾದವ್ರ ಥರ ಲೂಟಿ ಮಾಡೋದು ಬಿಡು ಗುರು, ಇವ್ರು ಸರಿಯಾದವರು ಬಿಡು ಗುರು ಗರೀನಾದವರು. ಈ ಬಂಡಲಲ್ಲಿ ನಿಮಗೆ ಗೇಮ್ ಪ್ಲೇ ವಿಡಿಯೋ ಬೇಕಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನಮಗೆ. ಈ ವಿಡಿಯೋದಲ್ಲಿ ಗೇಮ್ ಪ್ಲೇ ವಿಡಿಯೋ ನಿಮಗೋಸ್ಕರ ನಾನು ತರ್ತೀನಿ.
Get too close, and you'll get frostbite.
follow ಮಾಡ್ಕೊಳ್ಳಿ, ಹಂಗೆ Subscribe ಮಾಡ್ಕೊಳ್ಳಿ ಚಾನಲ್ನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye, see you.